ತಿಳ್ಕೊಂಡಿರಿ. ಬಹುತೇಕ ಈಗ ಸಿದ್ದರಾಮಯ್ಯಗೆ ವಾಜಿ ಮಾಡ್ಲಕತ್ತಾರ ನೋಡಿ. ಅವಂದ ಎರಡ್ ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಕೊಟ್ಟಾನಂತ, ಆ ಬಸ್ ಫ್ರೀ ಮಾಡ್ಸ್ಯಾನಂತ. ಅವು ಹೆಣ್ಮಕ್ಳು ಜರ ಏನಾರ ಅಂದ್ರ ಅವು ತವ್ರ ಮನೆಗೆ ಹೋಗಿ ಬಿಡ್ತಾವತ್ತ. ಅಂದ್ರ ಅವ್ರಿಗೆ ಸಂಸಾರ ಮೇಲೆ ಆಶೆನೇ ಇರ್ಲಿಕ್ಕಿಲ್ಲ ಅನ್ರಿ?
ಹೌದು ಹೌದು ಹೌದು.
ಇರ್ಲಿಕ್ಕಿಲ್ಲೇನು? ಇಲ್ಲ, ಅದು ಸುಮ್ಮನೆ ನಮಗೊಂದು ನಾಟಕ ಬೇಕಾಗ್ಯದ.
ಅವ್ರ ಅಕ್ಕ ಬಂದ ಬಳಕ
ಹ್ಯಾಂಗರೆ ಜಗಳಾಡಿ, ನಾ ಹೇಳೋದು ಕೇಳ, ಹ್ಯಾಂಗರೆ ಜಗಳಾಡಿ ಅವಕ್ಕೆ ತವ್ರ ಮನೆಗೆ ಹಚ್ಕೊಟ್ರಾಯ್ತು, ನಮಗಿಲ್ಲಿ ನೈಟಿ ಹೊಡ್ಕೊಂಡು ಊರ ತಿರ್ಗಾಡಕ್ ಅನುಕೂಲ ಆಗ್ತದ ನಮ್ಮ ನಮ್ಮ ನಾಟಕ.
ನಿಮಗ ಈ ಸದ್ ಬರೋಣ ಊಟ ಮಾಡಿದ್ರಿ.
ಹಾ ಹೌದು, ಮಾಡ್ಯಾವಲ್ಲ.
ಈಗ ಅವ್ರ ಸಂದ ಮುಗಿದ ಅವ್ರು ಮಾಡ್ಲಿನ, ನಿಮ್ ಸಂದ ಮುಗಿಯನ ನೀವು ಮಾಡ್ರಿ, ಹೊತ್ತು ಹೊಂಡಕ್ ಮಾಡ್ರಿ.
ಹಾ ಹೌದು ಹೌದು.
ಮನಿಗ್ ಹೋಗಾಗಿ ಶಾಲ್ಯಾಗ ಇಬ್ರು ಕಟ್ಕೊಂಡ್ ಹೋಗ್ರಿ.
ಹಾ
ರೊಕ್ಕ ಬೇಡಿದ್ರ ಅಂದ್ರ ನಿಮ್ ಮನಿ ದೇವ್ರ ಆಣೆ ಆಗ್ಯದ, ನಿಮ್ಮ ಕುಲದೇವ್ರ ಆಣೆ ಆಗ್ಯದ. ಯಾಕಂದ್ರ ಹೋಗಾಗ
ಆ ಈ ಕಾರ್ಯಕ್ರಮ ಮುಗಿಸ್ಕೊಂಡು ನಾಳೆ ನಮ್ಮ ಅರಳಗುಂಡಿಗೆ ಶರಣಬಸವೇಶ್ವರ ಜಾತ್ರೆಯಲ್ಲಿ ನಮ್ಮ ಡೋಳಿನ ಕಾರ್ಯಕ್ರಮ ಎರಡು ತಾಸು ಕೊಟ್ಟಾರ.
ಹೌದ
ನಾವು ಅಲ್ಲಿ ಹೋಗಿ ನಾಳೆ ಒಂದ್ ಎರಡು ತಾಸು ಮಾಡ್ತೇವು. ಆ ಕಾರ್ಯಕ್ರಮ ಮುಗಿಸ್ಕೊಂಡು ಮನೆಗೆ ಬಂದೇವು ಅಂದ್ರ ಅಕಸ್ಮಾತ್ ನೀ ನನಗೆ ರೊಕ್ಕ ಕೊಡು ಅಂತ ಕೇಳಿದೆ ಅಂದ್ರೆ ನಿಮ್ಮ ಮನೆ ದೇವರ ಆಣೆ. ಸಿದ್ದೇಶ್ವರನ ಜಾತ್ರೆಗೆ ತಾವೆಲ್ಲರೂ ಬಹಳಷ್ಟು ಪ್ರೀತಿ ವಾಸದಲ್ಲಿ ಇಟ್ಟುಕೊಂಡು ರಗಡ ರಾಯಬಾಗ ತಾಲೂಕ ಬೆಳಗಾವಿ ಜಿಲ್ಲಾದಾಗ ಸಾವಿರಾರು ಮೇಳಗಳದಾವು.
ಅದೇ
ಎಲ್ಲಾ ಮೇಳಗಳನ್ನ ಬಿಟ್ಟು ಆ ಮುರುಘಾನೂರು ಮೇಳ ಒಂದು ಹಚ್ಚ ಕಡೆದು ಇಂಡಿ ತಾಲೂಕಿನ ಮೇಳ, ಆ ಅದನ್ನ ಕರೆಸಬೇಕು ಅನ್ನುವಂತ ನಮ್ಮ ಜಾತ್ರೆಗೆ ಅವೇ ಮೇಳ ಬರ್ಬೇಕನ್ನುವಂತ ವಿಚಾರ ಮಾಡಿಕೊಂಡು ಈ ಗ್ರಾಮದ ಕಮಿಟಿಯವರು, ಆ ಈ ಗ್ರಾಮದ ಗುರು ಹಿರಿಯರು, ಆ ಎಲ್ಲರೂ ಕೂಡ್ಕೊಂಡು ನಾವು ಬೇಡದೊಟ್ಟು ರೊಕ್ಕ ಖರ್ಚು ಮಾಡಿ, ನಾವು ಬೇಡದೊಟ್ಟು ರೊಕ್ಕ ಕೊಟ್ಟು ನಮ್ಮನ್ನ ಕರೆಸಿಕೊಂಡಿದ್ದೀರಿ. ಆ ಮಧುಗುಂಡಪ್ಪ ಹೇಳ್ದಲ್ಲ, ಯಾರದು ಕಬೀರದಾಸರ ವಚನ, ಖಾನೆ ವಾಲೆಕೋ ನಾಮ ದಾನೆ ದಾನೆಕೋ ಲಿಖೆಲ್ ಹೈ.
ಏನ್ ಹೇಳಿ? ಹೌದು,
ಯಾವ ಅನ್ನ ಯಾವ ಭೂಮಿ ಒಳಗ ಬಿತ್ತಿ ಬೆಳಿತಿ ಭಗವಂತ ಅದರ ಮ್ಯಾಲ ರೇಷೆ ಬರ್ದಿರ್ತಾನಂತ. ಏನಂತ?
ಏನಂತ?
ಇದು ನೀನೇ ಊಟ ಮಾಡ್ಬೇಕಂತ. ಹಂಗ ಬಹುತೇಕ ನಮ್ದು ಎಲ್ಲಿ ಕಲ್ಯಾಣ ಕರ್ನಾಟಕ, ಎಲ್ಲಿ ಯಡ್ರಾಮಿ ತಾಲೂಕ, ಎಲ್ಲಿ ಮುರುಘಾನೂರ, ಬಹುತೇಕ ಹಗಲಾತ್ ಹುಡುಕ್ಯಾಡ ನಮ್ಮ ಊರು ಸಿಗಂಗಿಲ್ಲ.
ಹೌದು
ಅಂತ ಊರದಿಂದ ತಮ್ಮ ಊರಿಗೆ ನಮ್ಮನ್ನ ಬರಮಾಡಿಕೊಂಡಿದ್ದೀರಿ. ಆ ನೀವೆಲ್ಲ ನಮಗ್ ಬರಮಾಡ್ಕೋಬೇಕಾದ್ರ ಇಲ್ಲಿ ಕಾರಣ ಏನೈತಿ ಅಂತ ಕೇಳಿದ್ರ, ಖಾನೆ ವಾಲೇಕು ನಾಮ ದಾನೆ ದಾನೇಕು ಲಿಖಿಲ್ ಹೈ. ಯಾವ ಅನ್ನ ಯಾವ ಭೂಮಿ ಒಳಗ ಬಿತ್ತಿ ಬೆಳೆದಿರ್ತಿ ಅದರ ಮ್ಯಾಲ ಭಗವಂತ ರೇಷ್ಯ ಬರ್ದಿರ್ತಾನಂತ. ಏನಂತ? ಇದು ನೀನೇ ಊಟ ಮಾಡ್ಬೇಕಂತ. ಹಂಗ ಇವತ್ತ ನಮ್ಮ ಬಸ್ತವಾಡ ಗ್ರಾಮದಲ್ಲಿ ಅರಣ್ಯ ಸಿದ್ದೇಶ್ವರನ ಅನ್ನ ಇವತ್ತ ನಮ್ಮ ಹಣಿ ಬರ್ದ ಬರ್ದದನ್ನ ನಾವು ಇವತ್ತಿಂತ ಬ್ರಹ್ಮ ವೇದಿಕೆ ಹತ್ತಬೇಕಾಗ್ಯದ. ಆತ್ಮೀಯ ಬಂಧುಗಳೇ, ಯಾಕ
ಸರ ಜರ ಅಂತಂಬ್ರಿ ಏನ್ ಹೇಳಿದ್ರಿಪ್ಪ? ಖಾನೆ ವಾಲೆ ಕಾ ನಾಮ್ ದಾನೆ ದಾನೆ ಪೇ ಲಿಖೆಲೆ ಅಂತ ಹೇಳಿರಿಪ್ಪ.
ಹೌದು
ನೀವೆಲ್ಲರೂ ಕೇಳಿರಿ ಸರ್, ಕೇಳಿರಿಲ್ರಿ?
ಕೇಳಾರಲ್ಲ,
ಮತ್ ನಾವೊಂದು ಮಾತು ಹೇಳ್ತೀನಿ ಸರ, ಆ ಚಿಕ್ಕಡಿ ಮ್ಯಾಲವ್ರಿಗೆ ಮತ್ತ ನಿಮಗ ಈ ಸದ್ ಬರೋಣ ಊಟ ಮಾಡಿದ್ರಿ.
ಕೇಳಲ್ಲ. ಹಾ ಹೌದು, ಮಾಡ್ಯಾವಲ್ಲ.
ಈಗ ಅವ್ರ ಸಂದ ಮುಗಿದ ಅವ್ರು ಮಾಡ್ಲಿನ, ನಿಮ್ ಸಂದ ಮುಗಿಯನ ನೀವು ಮಾಡ್ರಿ, ಹೊತ್ತು ಹೊಂಡಕ್ ಮಾಡ್ರಿ.
ಹಾ ಹೌದು ಹೌದು.
ಮನಿಗ್ ಹೋಗಾಗಿ ಶಾಲ್ಯಾಗ ಇಬ್ರು ಕಟ್ಕೊಂಡ್ ಹೋಗ್ರಿ.
ಹಾ
ರೊಕ್ಕ ಬೇಡಿದ್ರ ಅಂದ್ರ ನಿಮ್ ಮನಿ ದೇವ್ರ ಆಣೆ ಆಗ್ಯದ, ನಿಮ್ಮ ಕುಲದೇವ್ರ ಆಣೆ ಆಗ್ಯದ. ಯಾಕಂದ್ರ ಹೋಗಾಗ ಅನ್ನನೇ ಕಟ್ಕೊಂಡ್ ಹೋಗ್ಬೇಕು ನೀವು.
ಹಿಂದೆ ಶೀಟಿ ಹೊಡ್ಯಾಕತ್ತಾವ ಗಿರೇಗಳು, ಒಳಗ್ ಪಾರ್ಟಿ ನಿಂದಿ ಇದ್ದಂಗ ಕಾಣಿಸ್ತದ ಇಲ್ಲಿ.
ಹೌದು ಹೌದು
ಏಯ್ ತಮ್ಮ, ಒಂದ್ ಮಾತು ಹೇಳ್ತೀನ.
ಏನ್ ಹೇಳ್ತ್ರಿಪ್ಪ?
ಇವತ್ತ ಜಗತ್ತದೊಳಗ ಎಂ ಎಲ್ ಇರ್ಲಿ, ಎಂ ಪಿ ಇರ್ಲಿ, ಮುಖ್ಯಮಂತ್ರಿ ಇರ್ಲಿ, ಪ್ರಧಾನಮಂತ್ರಿ ಇರ್ಲಿ, ರಾಷ್ಟ್ರಪತಿ ಇರ್ಲಿ, ಅವರೆಲ್ಲ ಬದುಕೋದು ಏನ ಅನ್ನಿಗಾಗಿ ಬದುಕ್ಯಾರತ್ತೀಯೋ, ಏನ ರೊಕ್ಕಿಗಾಗಿ ಬದುಕ್ಯಾರತ್ತೀಯೋ?
ಹೌದಾ?
ಏಯ್ ಹುಚ್ಚ,
ಆಗನೇವ್ರ ಅನ್ನಿಗೆ ಬದುಕ್ತಿದ್ರಿಯಪ್ಪ, ಈಗ ನೀವು ರೊಕ್ಕಕ್ಕ
ನಾ ಹೇಳುದು ಕೇಳ. ನೀ ನನಗ ಆಣಿ ಇಟ್ಟಿ ಏನಂತ, ಅಕಸ್ಮಾತ್ ನೀವು ಅನ್ನ ಒಂದು ಸಲ ಅಲ್ಲ ಹತ್ತು ಸಲ ಊಟ ಮಾಡಿ ಹೋಗಾಗ ಟಾವಲ್ದ ಕಟ್ಕೊಂಡು ಹೋಗ್ರಿ ಕರೆ, ಆದರೆ ಆ ಹೋಗು ಹೇಳ್ದಾರ ರೊಕ್ಕ ಕೇಳಿದ್ರೆ ನಿಮ್ಮ ಮನೆ ದೇವ್ರ ಆಣೆ ಆಗ್ಯದ ತಂದಿ.
ರೊಕ್ಕ. ಹೌದಾ?
ನಾವೊಂದು ಮಾತು ಕೇಳ್ತೀನಿ.
ಹೇಳಿ.
ಆ ಈ ಕಾರ್ಯಕ್ರಮ ಮುಗಿಸ್ಕೊಂಡು ನಾಳೆ ನಮ್ಮ ಅರಳಗುಂಡಿಗೆ ಶರಣಬಸವೇಶ್ವರ ಜಾತ್ರೆಯಲ್ಲಿ ನಮ್ಮ ಡೋಳಿನ ಕಾರ್ಯಕ್ರಮ ಎರಡು ತಾಸು ಕೊಟ್ಟಾರ.
ಹೌದಾ?
ನಾವು ಅಲ್ಲಿ ಹೋಗಿ ನಾಳೆ ಒಂದ್ ಎರಡು ತಾಸು ಮಾಡ್ತೇವು. ಆ ಕಾರ್ಯಕ್ರಮ ಮುಗಿಸ್ಕೊಂಡು ಮನೆಗೆ ಬಂದೇವು ಅಂದ್ರ ಅಕಸ್ಮಾತ್ ನೀ ನನ್ನ ರೊಕ್ಕ ಕೊಡು ಅಂತ ಕೇಳಿದೆ ಅಂದ್ರೆ ನಿಮ್ಮ ಮನೆ ದೇವ್ರ ಆಣೆಗೆ.
ಬೇಕು ನೋಡ್ರಿ ಇಲ್ಲೇ ಫಜಿ. ನಾ ಏನ್ ರೊಕ್ಕ ಕೇಳೋ ಅನ್ರಿಪ್ಪ, ಮನ್ಯಾಗ ನಮ್ಮ ಹೆಣ್ಮಕ್ಳು ಬಾಳ ಬೆರಿಕ.
ಹಾ, ಬಹಳ ಮಂದಿ ಹಿಂಗ ಹೇಳ್ಕೊತುಂಟೆ, ನಮ್ಮ ಮನ್ಯಾಗ ಹೆಣ್ಮಕ್ಳು ಬೇರೆ ಕ್ಯಾವ, ಈ ಸುಳಿ ಮಕ್ಳು ತಮ್ಮ ಚಟಕಾಯಿ ಮಾಡ್ಲಕತ್ತಾವ, ಸುಮ್ಮನೆ ಹೆಂಡ್ರಿಗೆ ಬಾಜಿ ಮಾಡಿಟ್ಟಾವ. ನಮ್ಮ ಹೆಂಡತಿ ಬೆಳ್ಳುಳ್ಳಿ ತೋತಾಳ, ನಮ್ಮ ಹೆಂಡತಿ ಬಡಿಗೆ ತೋತಾಳ, ನಮ್ಮ ಹೆಂಡತಿ ಬಡಿಗೆ ತೋತಾಳ, ನಮ್ಮ ಮನ್ಯಾಗ ಯಾಕ ಅವೆಲ್ಲ ಸುಳ್ಳ. ಅದೆಲ್ಲ ಹೆಂಡ್ರ ಮಕ್ಳು ಮಾಡ್ಕೊಂಡ್ರಿ ಏನು ಅವ್ರು ಇದು ಹಾಡಿಕೆ ಮಾಡಿ ದುಡ್ಡು ತಂದು ಹಾಕಂದಾರ, ಅವ್ರು ಹೊಲ್ದಾಗ ದುಡ್ದು ಹಾಕ್ರಿ ಯಾಕ್ರಿ?
ಹೌದು ಮತ್ತೆ
ಹೌದಿಲ್ಲ? ಆ ಎಲ್ಲಾರು ಹಂಗ ಕಲ್ತು ಬಿಟ್ಟಾರ. ಹೆಂಗ? ಏ ನಾನು ಹೇಳ್ತಿ ಮನೆಗೆ ಹೋದ ಕೂಡಲೇನೆ ಬೆಲ್ಲುಣಿಗೆ ತೋತಾಳ್ರಿ, ರೊಕ್ಕ ಕೊಡ್ಲಿಲ್ಲ ಅಂದ್ರ ಅಂದ್ರ ಅಲ್ಲ, ಅವ್ರ ಬೆಲ್ಲುಣಿಗೆ ತಗೋತಾನ, ನೀವು ಸುಮ್ ಕೂತೀರಿ ಅಂದ್ರೆ ನಿಮ್ ಗಂಡಸ ಅಂದ್ರೆ ಉಪಯೋಗ ಇಲ್ಲ.
ಹೌದು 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 ಮಾಸ್ತರ್ ತಗೊಂಡ್ ಕಾಣಲ್ಲ ಮನ್ಯಾಗ.
ಇಲ್ಲ ತಗೋತಿದ್ರ ನಾವ್ ಇಂಥ ಮಾತೇ ಆಡ್ತಿದ್ದಿಲ್ಲ. ವಿಚಾರ ಮಾಡ್ಬೇಕು, ತಿಳ್ಕೋಬೇಕು. ಮನುಷ್ಯ ನಾವು ಎದಕ್ಕೆ ಬಂದೇವು? ಈಗ ಪರಮಾತ್ಮ ನಮ್ಗ ಒಂದೊಂದು ರೀತಿ
ಬಹುಶಃ ನಿಮ್ ಕಡೆ ಸುಕನ್ಯಾ ಸಮೃದ್ಧಿ ಯೋಜನಾ ಬಂದಿಲ್ಲ.
ಇಲ್ಲಿ ಬಂದದ ಖರೆ, ಬಂದ್ರ ಬಿ ಅದನ್ನ ಯಾವಾಗ ಏನು ಬಳಸ್ಕೋಬೇಕು, ಗಳಿಸೋದು ಬಹಳ ಮುಖ್ಯ ಅಲ್ಲ, ಜೀವನದೊಳಗ ಬಳಸೋದು ಬಹಳ ಮುಖ್ಯ ಅದ. ಆ ನೀವು ತಿಳ್ಕೊಂಡಿರಿ ಬಹುತೇಕ ಈಗ ಸಿದ್ದರಾಮಯ್ಯಗೆ ವಾಜಿ ಮಾಡ್ಲಕತ್ತಾರ ನೋಡಿ, ಅವಂದ ಎರಡ್ ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಕೊಟ್ಟಾನಂತ, ಆ ಬಸ್ ಫ್ರೀ ಮಾಡ್ಸ್ಯಾನಂತ. ಅವು ಹೆಣ್ಮಕ್ಳು ಜರ ಏನಾರ ಅಂದ್ರ ಅವು ತವ್ರ ಮನೆಗೆ ಹೋಗಿ ಬಿಡ್ತಾವಂತ. ಅಂದ್ರ ಅವ್ರಿಗೆ ಸಂಸಾರ ಮೇಲೆ ಆಶೆನೇ ಇರ್ಲಿಕ್ಕಿಲ್ಲ ಅನ್ರಿ?
ಹೌದು ಹೌದು ಹೌದು.
ಇರ್ಲಿಕ್ಕಿಲ್ಲೇನು? ಇಲ್ಲ, ಅದು ಸುಮ್ಮ ನಮಗೊಂದ್ ನಾಟಕ ಬೇಕಾಗ್ಯದ.
ಅವ್ರ ಅಕ್ಕ ಬಂದ
ಹ್ಯಾಂಗಾರ ಜಗಳಾಡಿ, ನಾ ಹೇಳೋದು ಕೇಳ, ಹ್ಯಾಂಗಾರ ಜಗಳಾಡಿ ಅವಕ್ಕೆ ತವ್ರ ಮನೆಗೆ ಹಚ್ಕೊಟ್ರಾಯ್ತು, ನಮಗಿಲ್ಲಿ ನೈಟಿ ಹೊಡ್ಕೊಂಡು ಊರ ತಿರ್ಗಾಡಕ್ ಅನುಕೂಲ ಆಗ್ತದ. ನಮ್ಮ ನಮ್ಮ ನಾಟಕ ಅದಾವ ಇವೆಲ್ಲ ಸುಳ್ಳ. ಸುಮ್ಮನೆ ಹೋಗಿ ಆ ಹೆಣ್ಮಕ್ಳ ಮೇಲೆ ವಜ್ಜೆ ಮಾಡಬೇಡ ಅಂತೇಳಿ ತಮಗೆಲ್ಲರಿಗೂ ಒಂದು ವಿನಂತಿ ಮಾಡ್ಕೋತಾ ಇದ್ದೀನಿ. ಅದಕ್ಕಾಗಿ ಆತ್ಮೀಯ ಬಂಧುಗಳೇ, ಇವತ್ತಿನ ದಿವಸ ನಮ್ಮ ಬಸ್ತವಾಡ ಗ್ರಾಮದಲ್ಲಿ ಆ ಗುರು ಆ ಅರಣ್ಯಸಿದ್ದೇಶ್ವರನ ಜಾತ್ರೆ ಬಹಳ ತಾವೆಲ್ಲರೂ ಪ್ರೀತಿ ವಾತ್ಸಲ್ಯ ಭಾವ ಭಕ್ತಿ ಶ್ರದ್ಧಾ ನಂಬಿಕೆ ವಿಶ್ವಾಸ ಇಟ್ಟುಕೊಂಡ ಅಪ್ಪನ ಜಾತ್ರೆಯನ್ನ ಮಾಡ್ಲಕತ್ತೀರಿ. ನಾನು ಹೋದ ಸಲ ಅಲ್ಲಿ ವಾರ್ಷಿಕ ದೇವರ ಜಾತ್ರೆಗೆ ಬಂದಿದ್ದೆವು. ಆ ಎಳದಾಗನು ನಿರ್ಣಾಯಕರು ಗಂಟೆ ಸರಿ ಇದ್ರು. ಈ ಸಲನೂ ಕೂಡ ಈ ಜಾತ್ರೆಗೆ ಬಂದ್ರೆ ಬಿ ಕೂಡ ಈ ಭಾಗದಲ್ಲಿ ಇಲ್ಲೇ ತೇನೆ ಹಿಂಗೇನಿಲ್ಲ, ಈ ರಾಯಬಾಗ ಚಿಕ್ಕೋಡಿ ಬೆಳಗಾವಿ ಹಿಡ್ಕೊಂಡು ಎಲ್ಲೇ ಕಾರ್ಯಕ್ರಮ ನಡೆದ್ರೆ ಬಿ ಕೂಡ ಒಳ್ಳೆ ನಿರ್ಣಾಯಕರು, ವಿದ್ವಾಂಸರು, ಪಂಡಿತರು, ಜ್ಞಾನವಂತರು, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಖ್ಯಾತ ಕಲಾವಿದರಾಗಿರ್ತಕ್ಕಂಥ ನಮ್ಮ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಇವತ್ತಿನ ನಿರ್ಣಾಯಕರಾಗಿ ಬಂದಿರತಕ್ಕಂಥ ನಮ್ಮ ಪ್ರೀತಿಯ ಸೋದರರಾಗಿರ್ತಕ್ಕಂಥ ಗಂಟಿ ಸರ್ ಅವರಿಗೆ ಕೂಡ ನಮ್ಮ ಸಂಘದ ವತಿಯಿಂದ ಕೋಟಿ ಕೋಟಿ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.
ಎಲ್ಲಿ ಹೌದು
ಆತ್ಮೀಯ ಬಂಧುಗಳೇ, ಅಂತವ್ರನ್ನ ನೀವು ಯಾಕೆ ಬರಮಾಡಿಕೊಂಡಿರಿ ಅಂದ್ರೆ ನನಗೆ ಗೊತ್ತದ. ಗಂಟಿ ಸರ್ ಇದ್ದಲ್ಲಿ ಕಾರ್ಯಕ್ರಮ ಎಂದು ಡಲ್ ಆಗಂಗಿಲ್ಲ, ಗಂಟಿ ಸರ್ ಇದ್ದಲ್ಲಿ ಕಾರ್ಯಕ್ರಮ ಎಂದು ಜಗಳ ಆಗೋದಿಲ್ಲ. ಗಂಟಿ ಸರ್ ಬಂದ ಕಾರ್ಯಕ್ರಮ ಯಶಸ್ವಿಯಾಗಿ ಅವರು ನಡೆಸಿಕೊಡ್ತಾರನ್ನುವಂತ ವಿಚಾರ ಮನೋಭಾವನೆ ಇಟ್ಟುಕೊಂಡು ಅವ್ರಿಗೆ ಕರೆಸಿದ್ದೀರಿ. ಅವ್ರಿಗೋಸ್ಕರವಾಗಿ ನಮಗೋಸ್ಕರವಾಗಿ ತಾವೆಲ್ಲರೂ ಜೋರಾದ ಚಪ್ಪಾಳೆ ತಟ್ಟಬೇಕು ಅವ್ರಿಗೆ ಒಮ್ಮ ಆತ್ಮೀಯ ಬಂಧುಗಳೇ.
ಹೌದು
ಅಂತ ಕಲಾವಿದರು ಬಹುತೇಕ ನಾವು ನಮಗ ಅಂತಾರ ಅವ್ರ ಸರ್ಗಳ, ಆ ನಮ್ ಕಡೆಗೆ ಒಮ್ಮೆ ಯಾವಾಗಾರ ಬರ್ರಿ ಅಂದ್ರೆ, ಏ ಬ್ಯಾಡ್ರಿ, ನಿಮ್ಮದೇನು ಊರ ನಮ್ಮದೇನು ಊರ, ನಿಮ್ಮೆಲ್ಲ ಪ್ರಪಂಚ ಅದಾವ ಹತ್ತಿರ್ತಾರ. ಆದ್ರೂ ಕೂಡ ನಮಗ ಅಲ್ಲಿ ಬರೋದು ಮುಖ್ಯ ಅಲ್ಲ, ನಿಮ್ ಭಾಗದಲ್ಲಿ ಬಂದಾಗ ನಮ್ಮನ್ನು ಗೌರವಿಸಿ ಪ್ರೀತಿಸಿ ಹೊಳ್ಳಿ ನಮ್ಮ ಮರಳಿ ನಮ್ಮ ಊರಿಗೆ ಒಳ್ಳೆ ಕಾರ್ಯಕ್ರಮ ನಡೆಸಿ ನಮ್ಮ ಊರಿಗೆ ಕಳಿಸ್ತಿರಲ್ಲ, ಅದನ್ನು ದೊಡ್ಡ ನಿಮ್ಮ ಗುಣ ಅಂತಕ್ಕಂಥ ಮಾತನ್ನ ಸಭದೊಳಗೆ ತಿಳಿಸಿಕೊಂಡು, ಆತ್ಮೀಯ ಬಂಧುಗಳೇ, ನಮ್ಮ ಅರಣ್ಯ ಸಿದ್ದೇಶ್ವರನ ಆ ದೇವರ ಪೂಜಾರಿಗಳಾಗಿರ್ತಕ್ಕಂಥವ್ರು ಬಹುತೇಕ ಇತಿಹಾಸ ಒಮ್ಮೆ ತಿರುಗಿ ನೋಡ್ದನ ಏನ್ ಆಶ್ಚರ್ಯ ಅನಸ್ತು, ಏನ್ ಆಶ್ಚರ್ಯ ಅನಸ್ತು. ಬಹುತೇಕ ಈ ಭಂಡಾರ ಈ ಕಂಬಳಿ ಇಟ್ಟೆಲ್ಲ ಜಗತ್ತಿನೊಳಗ ಬಹಳ ಪರಂಪರೆ ಆಗಿ ಹೋಗ್ಯಾವ. ವೀರಶೈವ ಪರಂಪರೆ, ಆರೂಢ ಪರಂಪರೆ, ನಮ್ಮ ಹಾಲುಮತ ಪರಂಪರೆ, ಅನೇಕ ನಮ್ಮ ಸಿದ್ಧಾಟಿಗೆ ಪರಂಪರೆ ಹಿಡ್ಕೊಂಡು ಹಲವಾರು ಪರಂಪರೆ ಆಗಿ ಹೋಗ್ಯಾವ. ಕರೆ ಇದು ಜೀವಂತ ಇನ್ನೂ ಉಳ್ದೈತಂದ್ರೆ ಇದಕ್ಕೇನ ಕಾರಣ ಅಂತ ಕೇಳಿದರೆ, ಈ ಭಂಡಾರ, ಈ ಕಂಬಳಿ, ಈ ಹಾಲಮತ ಪೂಜಾರಿಗಳಿಂದ ವಾಕ್ಯ ಹಾರಿರ್ತಕ್ಕಂಥದ್ದು ಇನ್ನೂ ಈ ಬ್ರಹ್ಮಾಂಡ ಮ್ಯಾಲ ಇನ್ನೂ ಸೂರ್ಯ ಚಂದ್ರ ನೆಲಗಂಗೆ ಹರಿವರೆಗೆ ಕೂಡ ಹುಷಿ ಹೋಗಲ್ಲ ಅಂತೇಳಿ ಇದಕ್ಕೆ ಏನ ಕಾರಣ ಐತಿ ಅಂತ ಕೇಳಿದ್ರ, ಅವರಲ್ಲಿ ಇರುವಂತದ್ದು ಒಂದು ಯೋಗ್ಯ ಧರ್ಮ,
ಏನಾದ್ರಿಪ್ಪ? ಹೌದು
ಯೋಗ್ಯ ಧರ್ಮ. ಜಗತ್ತಿನೊಳಗ ಆ ಕೆಲ ಕೆಲವೊಂದು ಸಮಾಜದೊಳಗ ಪಂಗಡಾಗಿ ಕೆಲವೊಂದು ಧರ್ಮನ ಜಾತಿ ಅಲ್ಲ, ಆ ನಾವು ನಡೀತಿರ್ತಕ್ಕಂಥ ಹಾದಿಯನ್ನ ಬದಲಾವಣೆ ಆಯ್ತು ಅಂದ್ರೆ ಆ ಧರ್ಮಕ್ಕೆ ನಾವು ವಿರುದ್ಧ ಆದೇವು ಅಂತ ತಿಳ್ಕೊಬೇಕು. ಹಂಗ ಆ ಎಷ್ಟೋ ಜನ ಆ ಧರ್ಮನ್ನ ಬಿಟ್ಟು ನಡೆದಾರ ಅಂತೇಳಿ ಅವ್ರದ್ದು ವಾಕ್ಯ ಸುಳ್ಳಾಗಲಕತ್ತಾವ. ನಮ್ಮ ಧರ್ಮದ ದಾರಿಯಲ್ಲಿ ಬದುಕಿರ್ತಕ್ಕಂಥದ್ದು ಯಾವಾದರೆ ಸಮಾಜ ಇದ್ರೆ ನಮ್ಮ ಹಾಲಮತ ಸಮಾಜ ಅಂತ ಹೇಳಿ ಸಭಾದೊಳಗೆ ಕೈ ಎತ್ತಿ ಹೇಳ್ತೀನ ಬಂಧುಗಳೇ. ಅಂತ ಸಮಾಜದವರು ನಮ್ಮ ಅರಣ್ಯ ಸಿದ್ದೇಶ್ವರನ ಜಾತ್ರೆಯ ಆ ನಮ್ಮ ಅರಣ್ಯ ಸಿದ್ದೇಶ್ವರನ ಗದ್ಗೆಯ ಪೂಜಾರಿಗಳಾಗಿರ್ತಕ್ಕಂಥ ನಮ್ಮ ಸಿದ್ದಪ್ಪ ತಾತ ಪೂಜಾರಿ ಅವರು ಬಹುತೇಕ ಅವ್ರದ್ದು ಕೇಳಿದ್ರೆ ಆಶ್ಚರ್ಯ ಅನಿಸ್ತು. ಏನಿಲ್ಲ, ಇಲ್ಲಿ ಆ ಗುಡಿಗೆ ಬಂದ ಭಕ್ತರಿಗೆ ಸುಮ್ಮ ಅಪ್ಪನ ಆಶೀರ್ವಾದ, ಅರಣ್ಯ ಸಿದ್ಧನ ಆಶೀರ್ವಾದ, ಅಮೋಘ ಸಿದ್ಧನ ಆಶೀರ್ವಾದ, ಬೀರಪ್ಪನ ಆಶೀರ್ವಾದ, ಮಾಲಿಂಗರಾಯನ ಆಶೀರ್ವಾದ ನಿಮ್ ಮ್ಯಾಲ ಇರ್ತೈತಿ. ನೀವು ಏನು ಮನಸ್ಸಿನೊಳಗೆ ಸಂಕಲ್ಪ ಮಾಡಿಲ್ಲ ಅದನ್ನು ಒಳ್ಳೇದಾಗ್ಲಿ ಅಂತ ಭಂಡಾರ ನಿಂಬೆ ಹಣ್ಣ ಕೊಟ್ರ ಅದನ್ನ ಇನ್ನೂ ಕೂಡ ಸಿದ್ಧ ಆಗ್ತೈತಿ ಅಂದ್ರ ಇದಕ್ಕಿನ್ನ ಜೀವಂತ ಏನ್ ಬೇಕು ಹೇಳ್ರಿ? ಆ ಒಬ್ರು ಹೇಳಿದ್ರು, ಇಪ್ಪತ್ತು ಒಂದ ತಿಂಗಳಿಗೆ ಒಬ್ಬ ಹೆಣ್ಣು ಮಗಳಿಗೆ ಐದು ತಿಂಗಳ ಹಿಂದ ಮಗ ಹುಟ್ಟ್ಯದಂತ.
ಹೌದು.
ಹೌದಲ್ರಿ? ಹಾ, ಅಷ್ಟೇ ಅಲ್ಲ, ಈಗ ಒಬ್ಬ ಒಬ್ಬಕ್ಕೆ ಹೆಣ್ಣು ಮಗಳು ಏಳು ವರ್ಷ ಐತಂತ, ಆತನ ನಾಮಸ್ಮರಣೆ ಮಾಡಿ ಏಳು ವರ್ಷ ಐತಂತ, ಇನ್ನ ಗರ್ಭ ದರ್ಶಾಳಂತ, ಇನ್ನೂ ಗರ್ಭ ಐತಂತ. ಬಹುತೇಕ ಅದು ನಾವು ನೋಡ್ಲಕ್ಕಾಗಿನೂ ವಿಚಾರ ಮಾಡಿದ್ರ ಬಹುತೇಕ ತಾಯಿ ಹೊಟ್ಟಿ ಒಳಗ ನಮ್ಮ ನಿಮ್ಮಂತ ಮಗ ಹುಟ್ಟಂಗಿಲ್ಲ, ಸಾಕ್ಷಾತ್ ಅರಣ್ಯ ಸಿದ್ಧನೆ ಹುಟ್ಟತಾನಂತ ನನಗೆ ಹಿಂಗ ಅನಸ್ತದ. ಆತ್ಮೀಯ ಬಂಧುಗಳೇ, ಸಾಕ್ಷಾತ್ ಅರಣ್ಯ ಸಿದ್ಧನೆ ಹುಟ್ಟತಾನಂತ ನನಗೆ ಹಿಂಗ ಅನಸ್ತದ. ಅಂತ ಒಂದು ಶಕ್ತಿ ಸಾಮರ್ಥ್ಯ ಉಳಿರ್ತ ಉಳತ್ತ ಉಳ್ತಕ್ಕಂಥ ದೇವರ ನಮ್ಮ ಅರಣ್ಯ ಸಿದ್ದೇಶ್ವರ ಅದಾನ ಅನ್ನುವಂಥ ವಿಚಾರ ಈಗಾಗಲೇ ನಮ್ಮ ಗಟ್ಟಿ ಸರ್ ಅವರು ಒಂದು ನಾಲ್ಕು ಮಾತಾಡಿ ಕೊಟ್ರಂದ್ರ ಮುಂದೆ ಅದಕ್ಕೊಂದು ನಾವು ನಾಲ್ಕು ಮಾತಾಡಿ ಮುಂದೆ ಪದ್ಯವನ್ನು ಹಾಡ್ತಾ ಇದ್ದೇವೆ. ತಾವೆಲ್ಲರೂ ಶಾಂತತೆ, ಸಮಾಧಾನ, ಸಮಭಾವ, ಸಮಚಿತ್ತ ಇಟ್ಟುಕೊಂಡು ಆಲಿಸ್ಬೇಕಂತ ಹೇಳಿ ತಮ್ಮೆಲ್ಲರಿಗೂ ವಿನಂತಿ ಮಾಡ್ಕೊತಾ ಇದ್ದೇನೆ.